ನಟ್ಟು ಬೋಲ್ಟು ಲೂಸ್ ಮಾಡಿದ್ರೂ ಕಷ್ಟ ಕಷ್ಟ. ಹೆಂಗೆ ಶಿವ?
ಎರಡು ಗಂಟೆ ರಾತ್ರಿಯಲ್ಲಿ ಡಿ ಸಿ ಬರುವಂತ ಇಲ್ಲಿಗೆ ಅವಶ್ಯಕತೆ ಏನಿತ್ತು?
ಒಂದೇ ವಾರಕ್ಕೆ ಐನೂರು ಕೋಟಿ. ಕಾಂತಾರ ಮುಂದೆ ಓಜಿ ಟುಸ್. ಬ್ರಹ್ಮಕಲಶ ದೃಶ್ಯ ವೈಭವ. ಗ್ಯಾರಂಟಿ ನ್ಯೂಸ್ನಲ್ಲಿ ವಿದೇಶಿ singer.
The song, they've created the masterpiece.
ದೀಪಾವಳಿಗೆ ಯಶ್ ರಾಮಾಯಣ ಟೀಮ್ ಬೇಗ ಸರ್ಪ್ರೈಸ್. ಕಾಂತಾರ ಶಿವ, ಹೌದು ಶಿವ. ಗ್ಯಾರಂಟಿ ಪಿಕ್ಚರ್ ವೀಕ್ಷಿಸಿ ಸಂಜೆ ಏಳು ಮೂವತ್ತಕ್ಕೆ.